ಅಲ್ಲ ಕಣ್ರಿ, ಏ ನಿನ್ನ ಮಗಳಿಗೆ ನೋಡ್ದಪ್ಪ, ಒಂದು ಫೋನ್ ಇಲ್ಲ ಏನಿಲ್ಲ. ನಮ್ಮವ್ವ ಅಪ್ಪ ಬದುಕಿದಾರ ಸತ್ತಿದಾರ ಅಂತ ಕೇಳಕ್ಕಾರೆ ಒಂದು ಫೋನ್ ಮಾಡಿದಾಳ. ಬದುಕಿದ್ರ ಇಲ್ಲ ನೆಗದ್ ಬಿದ್ದೋಗಿದಾರ ಅಂತ ಕೇಳಕ್ಕಾರೆಯ ನೋಡ್ಕಂಡ. ಇಷ್ಟೇ ಮಕ್ಕಳು ಅಂದರೆ ಏನೇ ಆದ್ರೂ ಮಕ್ಕಳು ಇಷ್ಟೇ ಕಣಪ್ಪ, ಸುಮ್ಮನೆ ಯಾಕೆ?
ಏನು ನಿನಗೆ ಬೇಡ ಅಂತ ಬಿಟ್ಟಾಕಿದಿ, ಇನ್ಯಾಕೆ ಅವ್ರ ಸುದ್ದಿ? ಅವ್ರ ಸುದ್ದಿ ಮಾತಾಡಿ ಏನು ಬತ್ತಿತ್ತು ಹೇಳು? ಏನಾರು ಮಾಡ್ಕೊಳ್ಳಿ ಬಿಡು, ಅವ್ರ ಪಾಡ ಅವ್ರಿಗೆ, ನಮ್ಮ ಪಾಡು ನಮಗೆ. ಬೇಡ ಅಂತ ಬುಟ್ಟಾಕಿರೋಳು ನೀನು, ಸುಮ್ಮನೆ ಯಾಕೆ ಅವೆಣ್ಣ ದೂರಿಯ ನೀನು?
ದೂರ್ತೀನಿ ದೂರ್ತೀನಿ, ಎಷ್ಟು ಮಟ್ಟಿಗೆ ಹೇಳ್ತಾ ಇದೀನಿ ನೋಡು. ಬೆಂಗ್ಳೂರಿಗೆ ಹೋಗಿದ್ದಾಳಂತೆ, ಹಿಂಗೆ ಹೋದೆ ಕಣವ ಬುಟ್ಟೆ ಕಣವ. ಹಾಂ, ಏನವ ಎಂತವ ಅಂತ ಅವ್ನು ಫೋನ್ ಮಾಡಿಲ್ವಲ್ಲ ಇವಳು. ಹಂಗಾರೆ ತಾಯಿ ಅನ್ನೋದೆಲ್ಲ ಮರ್ತೆ ಬಿಟ್ಲ. ಸಾಕಿ ಸಲ್ವಿ ಇವ ದೊಡ್ಡವ್ ಮಾಡಿ ಮದುವೆ ಮಾಡಿ ನೋಡು, ಕೊನೆಗೆ ನಾವೇ ಬೇಕಾಗಿಲ್ಲ ಇವ್ರಿಗೆ. ಯಾವ ಥರ ಬುದ್ಧಿ ಕಲ್ತವ್ರೆ ಅಂದ್ಬಿಟ್ಟು.
ಏನು ಬುದ್ಧಿ ಕಲ್ತಿದಾರೋ? ನೀನು ನಗ್ನಗಿತ ಕಳ್ಸ್ಕೊಟ್ಟಿದ್ರೆ ಯಾಕೆ ಹಿಂಗಾಗಬೇಕಾಗಿತ್ತು? ಅವೆಣ್ಣ ಆ ಥರ ನೀನು ಗಂಡನೂ ಹೆಂಡ್ತಿನೂ ದೂರ ಮಾಡಬೇಕು ಅಂತ ನೋಡ್ದಲ್ಲ ನೀನು. ಎಲ್ಲಾರು ನನ್ನ ಮಗಳು ಗಂಡ ಮನೆ ಬಾಳಲಿ ಅಚ್ಚುಕಟ್ಟಾಗಿ ಒಂದು ಒಳ್ಳೆ ಹೆಸ್ರು ತರಲಿ ಅಂತ ಎಲ್ಲ ತಾಯ್ದಿರು ಬಯಸ್ತಾರೆ. ನೀನು ನಿಂದೇ ಒಂಥರ ದುರಾಸೆ ಆಗೋಯ್ತು ನಿಂದು ತಾಕೋ.
ಅಲ್ಲ, ನನ್ನ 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 ಅಂತ ಯಾಕಂಗೆ ದೂರಿಯ ನೀನು? ನಾನೇನು ಮಾಡಿದ್ದೆ ನಿನಗೆ? ಅಲ್ಲ, ನಾನು ಹೇಳಿದ್ದೇನು? ನೋಡು, ನನ್ನ ಮಗಳು ರೈತರ ಮನೆಗೆ ಸೇರ್ಕತ್ತಾಳಲ್ಲ, ಕೆಲಸದಲ್ಲಿರೋರು ಅಂದ್ಬಿಟ್ಟು ಮಾಡ್ಬಿಟ್ಟು ಇವತ್ತು ಹಿಂಗಾಯ್ತಲ್ಲ ನನ್ನ ಮಗಳ ಪರಿಸ್ಥಿತಿ ಅಂತ ನಾನು ಅವಳು ಒಳ್ಳೇದಕ್ಕೆ ಹೊರ್ತು ಹೇಳಿದ್ದು, ಅವಳು ಕೆಟ್ಟದಾಗಲಿ ಅಂತ ಹೇಳಿತಿಲ್ಲ ನಾನು. ಈಗ ಹೆಂಗೋ ಬೆಂಗ್ಳೂರಿಗೆ ಹೋಗಿದಾರಂತಲ್ಲ, ಈಗ ಒಂದು ಫೋನ್ ಮಾಡ್ಬೇಕು ತಾನೇ ಅದಕ್ಕೂ ಬಂದ ಕನವ ಬುಟ್ಟ ಕನವ ಹಿಂಗೆ ಕನವ ಹಂಗೆ ಕನವ ಅಂತ. ಓ ಏನು ಹೋಗಿ ಕೂತ್ಕೊಬಿಡ್ತಿದ್ವೇನೋ ನಾವು ಅವ್ರು ಕರೆದ ತಕ್ಷಣ ಕಾಯ್ಕೊಂಡು ಕೂತಿದ್ವೇನೋ ಹೋಗೋದ ಅಂದ್ಬಿಟ್ಟು ಬಂದ್ಗೇನ್ಬಿಟ್ಟಳು ನಮ್ಮವ್ವ ಅಂದ್ಬಿಟ್ಟು ಅದಕ್ಕೆ ಹೇಳಲಿಲ್ಲ. ನೋಡ್ದ ಯಾವ ಥರ ಬುದ್ಧಿ ಕಲ್ತಾಳು ನಿನ್ನ ಮಗಳು ಅಂದ್ಬಿಟ್ಟು. ಹೆಂಗಾರು ಮಾಡ್ಕೊಳ್ಳ ಹಾಕಪ್ಪ, ನಮಗೇನು ಅವ್ರಿಗೆ ಆ ಅವ್ವ ಅಪ್ಪನ ಆಸೆ ಇದ್ದಿದ್ರೆ ಒಂದು ಫೋನ್ ಮಾಡ್ದಾನೆ ಇರ್ತಿದ್ಲ ಹೇಳು.
ಅವಳೇ ಮಾಡಬೇಕು ಅಂತ ಏನು, ನೀನೇ ಫೋನ್ ಮಾಡಿ ಮಾತಾಡು. ಇಷ್ಟೊಂದು ಯಾಕೆ ಆಡಿಯ ನೀನು? ಮಾತಾಡೋದಪ್ಪ, ಏನವ ಎಂಥವ ಚೆನ್ನಾಗಿದೆಯಾ ಬಿಟ್ಟಿದ್ದೀಯಾ ಅಂತ ಮಾತಾಡೋಕ್ಕಷ್ಟವ ನಿನಗೆ? ಸರಿ ಬಿಡು ನೀನುವೇ.
ಮೇಲ್ ಬಿದ್ದು ಮಾತಾಡ್ತೀನಿ, ಮೇಲ್ ಬಿದ್ದಿ ಅವಳನ್ನ ಮೇಲ್ ಬಿದ್ದಿ ಮಾತಾಡ್ಬಿಡ್ದ ನಾನು ಮಾತಾಡ್ಬೇಕನ್ನಪ್ಪ. ಮೇಲ್ ಬಿದ್ದಿ ಅವಳಿಗೆ ಇಷ್ಟ ಇಲ್ಲದೆ ಹೋದ್ರೆ ನಾನೇ ಮೇಲ್ ಬಿದ್ದು ಫೋನ್ ಮಾಡಬೇಕು. ಯಾವ ಫೋನು ಮಾಡೋಕ್ಕಿಲ್ಲ ಏನು ಮಾಡೋಕ್ಕಿಲ್ಲ ಬಿಡು, ಅವ್ರಿಗೆ ಬೇಡ ಅಂದಮೇಲೆ ನಾವ್ಯಾಕೆ ತಲೆಗೆಡ್ಸ್ಕೋಬೇಕು? ಅದೊಳ ಸರಿ ಆಯ್ತಪ್ಪ.
ಬ್ಯಾಡ್ದಾದ್ಮೇಲೆ ಇರು, ಅವ್ರ ಪಾಡ್ಗೆ ಅವ್ರು ಇರಲಿ, ನಮ್ಮ ಪಾಡಿಗೆ ನಾವಿರೋಕ್ಕಾಯ್ತದೆ. ನನ್ನ ಮಗಳ್ದೇನು ತಪ್ಪಿರೋದು ಅದರಲ್ಲಿ? ತಪ್ಪಿರೋದೆಲ್ಲ ನಿಂದೇ. ಎಲ್ಲರೇ ಅಚ್ಚುಕಟ್ಟಾಗಿ ಗಂಡ ಮನೆ ಬಾಳಲಿ ಹೋಗೋ ಬಾಳು ಅಂತ ಬುದ್ಧಿ ಹೇಳ್ಕೊಡ್ಬೇಕಾಗಿತ್ತು. ಏನೋ ಎಲ್ಲರೂ ಇರಲಿ ಹೇಳು, ಎಲ್ಲರೂ ಇರ್ಸ್ಕೊಳ್ಳಿ ಹೇಳು. ಈಗ ಸುಮ್ಮನೆ ನೀನು ಅಕ್ಕನೂ ನಿಷ್ಠುರ ಮಾಡ್ದಂಗಾಯ್ತು. ಹೆಂಗೋ ಆರ್ಕೆ ಮೂರ್ಕೆ ಬಂದು ಹೋಯ್ತಿದ್ಲು ಅಕ್ಕ, ಅವಳನ್ನೂ ನಿಷ್ಠುರ ಮಾಡಿದೆ. ಈಗ ಅವಳುವೆ ಸೊಸೆ ಕುಟ್ಲು ಮಾತಾಡ್ತಿಲ್ವಂತೆ ಗೊತ್ತಾ? ಸೌಮ್ಯನ ಕುಟ್ಲು ಮುಂದೆ ಕಟ್ಕೊಂಡು ಕೂತಿದ್ದಾಳಂತೆ. ಇಷ್ಟಕ್ಕೆಲ್ಲ ಮೂಲ ಕಾರಣ ನೀನೇ. ಹೆಂಗೋ ಚೆನ್ನಾಗಿರತ್ತ ಚೆನ್ನಾಗಿರಲಿ ಅಂತಲೇ ಬಿಟ್ಟು ಅವ್ರವ್ರ ಮಧ್ಯದಲ್ಲಿ ಜಗಳ ತಂದಾಕ್ದಂಗೆ ಆಯ್ತು ನಿನ್ನಿಂದ. ಅದೇನಾರು ಮಾಡ್ಕವ, ನಮಗೇನು.
ಓ, ಈಗ ಹೇಳಿದ್ರೆ ಇದೊಳ್ಳೆ ಸರಿ ಕಣ್ಮರೆ ನಿಂದೊಳೆ. ನಾನು ಹೇಳಿದ್ನ ಜಗಳಾಡಿ ನೀವು ದೂರ ಆಗಿ ಅಂತ. ಓ, ನಿಮ್ಮ ಅಕ್ಕ ಸೊಸೆ ಬಾಳ್ಸಕ್ಕೂಲ್ವ ಅವಳು? ಹೋಗು, ಬಾಳಸ್ತಾಳೆ ಕತೆ ಅವಳು ಸೊಸೆಯೇ. ಸೊಸೆನೂ ಬಾಳಸ್ತಾಳೆ ಅವಳು ಕತೆ ಅವಳು, ಎತ್ತಿ ಬೆಂಕಿ ಅವಳನ್ನ. ನಾನು ಹೇಳಿದೆ, ನಾನು ನಾನು ಒಬ್ಳು, ನನ್ನ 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 ಅಂತ ಏನು ಎಲ್ಲರೂ ಎದೆ ಮೇಲೆ ಕುಂತಿದಾನ ಕಾಣೆ, ಅವ್ರ ಬದಿ ಮೇಲೆ ಕುಂತಿದಾನ ಕಾಣೆ. ಅವಳ ಯಾವ ಥರ ಆಡ್ತೀಯಲ್ಲ, ನನ್ನ ನನ್ನ ಅಂತ ಯಾಕೆ ದೂರಿಯ ನಿನ್ನ?
ಈಗ ಸರಿ ಆಯಿತು, ಸುಮ್ಮನೆ ಇದ್ಬಿಡವ. ಸುಮ್ಮನೆ ಸುಮ್ಮನೆ ತಲೆ ತಿನ್ಬೇಡ ನೀನು, ಸುಮ್ಮನೆ ಇರತ್ತಾಗೆ. ಹುಚ್ಕಿಜ್ಜು ಬಂದ್ಬಿಟ್ಟದು ಯಾರಿಗಾರಿಯ, ಹುಚ್ಕಿಜ್ಜು ಬರ್ಸ್ಬಿಟ್ಟು ಯಾರಿಗಾರಿಯ.
ಹುಚ್ಚು ಬರ್ತದೆ ಹುಚ್ಚು, ಇರೋದು ಮಾತಾಡ್ತೀನಲ್ಲ ಅದಕ್ಕೆ. ಏನಾದ್ರು ಮಾಡ್ಕೊಳ್ಳಾಕು, ಬಂದ್ರು ಬರಲಿ, ಬರ್ದಾರ ಇಲ್ಲಿ, ಇನ್ನೇನು ಮಾಡೋಕ್ಕಾದದು? ಅವಳಿಗೆ ಬೇಡ ಅಂದಮೇಲೆ ನಾವೇ ತಲೆಗೆಡ್ಸ್ಕೊಳಂಗಿದ್ದದ.
ಮತ್ತು ಇನ್ಯಾಕೆ ಅವಳು ಸುದ್ದಿ ಎತ್ತೀಯ ನೀನು? ನಾನು ಎತ್ತು ಅಂತ ಹೇಳೋದ್ನಾ? ನಾನು ಎತ್ತದೋ ನೀನು ಎತ್ತದೋ ಹೇಳು. ಅವಳು ಸುದ್ದಿ ಮಾತಾಡಿದ್ದೆ ಯಾರು? ನೀನು ತಾನೇ. ಸುಮ್ಮನಿರು.
ಏನು ಮಾಡೋದಪ್ಪ, ಎತ್ತೋಟ ಕೇಳ್ಬೇಕಲ್ಲ, ಅದಕ್ಕೆ ನಾನೇ ಎತ್ತಿದ್ದು. ಈಗ ನಿನ್ ಸರಿಯಾಗಿ ಅನ್ಸ್ಕೋಬೇಕಾಯ್ತಲ್ಲ, ಅದಕ್ಕೆ ನಾನು ನನ್ನಿಂದನೇ ಅಲ್ವಾ ಎಲ್ಲ ಆಗಿರೋದು. ಬೇಡ ಬಿಡು, ಯಾರು ಕಟ್ಕೊಂಡೇನು, ಯಾರು ಸುದ್ದಿಗೆ ಹೋಗಿ ಏನು ಬರ್ತಿತ್ತು, ಯಾರು ಆದಿಗೆ ಹೋಗಿ ಏನು ಬರ್ತಿತ್ತು, ಯಾರು ಸವಸಕ್ಕೂ ಹೋಯ್ಕಿಲ್ಲ ಬಿಡು. ಏನು ಸುಮ್ಮನೆ ನಾವು ಒಳ್ಳೇದು ಮಾತಾಡ್ರು ಕೆಟ್ಟದೆಯ, ಕೆಟ್ಟದ್ದು ಮಾತಾಡಿದ್ರು ಒಳ್ಳೆ ಕೆಟ್ಟದೆಯ. ಏನು ಕತೆ ಕಾಣೆ ಕತೆ.
ಅವ್ವ, ವನಜ ಬಂದಿಲ್ಲ? ಇಲ್ಯಾಕೆ ಬಂದಳ್ಳ?
ಇಲ್ಲ ಕಲ, ಬಂದಿಲ್ಲ, ಯಾಕೆ?
ಈ ಬಡ್ಡಿ ನೆರೆ ದಿವಸ ನಾನು ಅಡುಗೆ ಗಿಡ್ಗೆ ನಾನು ಮಾಡ್ಬಿಟ್ಟು ಊಟಕ್ಕೆ ಕೊಟ್ಲ ಅವತ್ತರತು ಕೆಲ್ಸಕ್ಕೆ ಹೋದೆ. ಕೆಲ್ಸಕ್ಕೆ ಕೊಟ್ಟು ಬರ್ತೀನಿ ಅಂತ ನಾನು ಕೆಲ್ಸಕ್ಕೆ ಹೋಗಿ ಬಂದು ನೋಡೋದಕ್ಕೆ ಮನೇಲೇ ಇಲ್ಲ. ಅದು ಎಲ್ಲಿ ಹೋಗಿದ್ದಾಳೋ, ಯಾತಕ್ಕೆ ಹೋಗಿದ್ದಾಳೋ ಒಂದು ತಿಳಿವಲ್ದು.
ಹೇಳಿಲ್ವಾ ನಿನಗೆ?
ಹೇಳಿದ್ರೆ ನಾಳೆ ಕಿಲಿಗಂಟು ಕೇಳ್ಕೊಬತ್ತಿದೆ. ಓಲಾ ಓಲಾ ಹೋಗಿ ಅದೇನು ನೋಡಲ್ಲ, ಹೋಗಿ ಬಗವ. ಅಷ್ಟು ಸದ್ರ ಕೊಟ್ಟಿದ್ದಿ ಕತೆ ನೀನು. ಅಲ್ಲ ಸರಿ, ಗಂಡ್ಸ ಮನೆ ಗಂಡ್ಸ ಕೇಳ್ದಂಗೆ ಹೋಯ್ತಾಳೆ ಅಂದರೆ ನೀನು ಎಷ್ಟು ಮಟ್ಟ ಸದ್ರ ಕೊಟ್ಟಿದ್ದಿ ಅಂತ ಅಲ್ಲೇ ನೋಡ್ಕೊ. ಅಲ್ಲ ಕಣಪ್ಪ, ನಾನೇನಪ್ಪ ಸದ್ರ ಕೊಟ್ಟೆ? ಇದೊಳೆ ಸರಿ ಆಯ್ತು ಬಿಡು ನಿಂದೊಳೆಯ. ಇನ್ನೇನ್ಲ, ಇನ್ನೇನು ಮತ್ತೆ ಸದ್ರ ಕೊಡ್ದಾನೆ ಹಿಂಗೆ ಹೋಗಿದ್ದಾಳೆ ಹಿಂಗೆ.
ಎಲ್ಲೋಗಿದ್ದಾಳು ಏನು ಅಂತ ಗೊತ್ತಿಲ್ವಲ್ಲ, ರಪ್ಪನ ಮನೆಗಾರ ಫೋನ್ ಮಾಡಿ ಕೇಳುವೆ.
ಫೋನ್ ಮಾಡಿದೆ, ಅಲ್ಲೂ ಇಲ್ವಂತಪ್ಪ.
ಎಲ್ಲೋದ್ಲಪ್ಪ? ಥೂ, ಇದೊಂದು ಬಾಕಿ ಆಗಿತ್ತು ಕತ್ತಾಕು. ಅಲ್ಲ, ಜನಗಳು ಏನು ಅನ್ಕೊಳಕಿಲ್ಲ, ಇದಕ್ಕಿದ್ದಂಗೆ ಕಡೆಯಾಗವ್ರೆ ಅಂದ್ರೆ ಎಲ್ಲ ಹೋಗಿದ್ದಾಳೆ ಬತ್ತಾಳೆ. ನಂಟ್ರು ನಾಲ್ರ ಮನೆಗೆ ಹೇಳ್ದಂಗೆ ಕೇಳ್ದಂಗೆ ಹೋಗೋದಿಂದೇನು ಅಸ್ತ ಹೋಯ್ತಾ ಇರ್ತಾಳೆ. ಎಲ್ಲರ ಮನೆಗೆ ಹೋಗೊಂಡ್ ರೌಂಡ್ ನೋಡ್ಕೊಬ್ರಾಗು.
ಅದೇನು ಬುದ್ಧಿ ಕಲ್ತಿದೆಯೋ ಏನೋ. ಇಲ್ಲಿ ಅತ್ತೆ ಮಾವಂತ ಇರ್ತಿತ್ತಿಲ್ವ ಹೆಣ್ಣು, ಕರ್ಕೊಂಡೋಗಿ ಬೇರೆ ಇರ್ಸ್ಕೊಬಿಟ್ಟೆ. ಏನು ನಿನ್ನ ಹೆಡ್ತಿಗೇನು ಕಿರುಕುಳ ಕೊಡ್ತಿದ್ವ ನಾವು? ಕೊಡಬಾರ್ದ? ಏನು ಶಿಕ್ಷೆ ಬಂದಾನ ಕೊಡ್ತಿದ್ವ ಹೇಳು? ಏನು ಓದ್ಕೊಂಡಿತ್ತು ನಿನ್ನ ಹೆಡ್ತಿಗೆ? ಅಪ್ಪ, ನಾನು ಎಲ್ಲ ಹೋಗಳಲ್ಲ ಏನಪ್ಪ ಅಂತ ಆ ಚಿಂತೆಲಿ ನೀವು, ಅದ್ರ ಮಧ್ಯದಲ್ಲಿ ನೀವು ಬೇರೆ ತಲೆ ತಿನ್ಬೇಡಿ, ಸುಮ್ಕಿರು.
ಸುಮ್ನಿರ್ ಮರೆಯ, ನಮಗೇನು, ಎಲ್ಲಾರೇ ಓದಿ ಎಲ್ಲಾರು ಬರ್ಲಿ, ನಮ್ಗೆ ಯಾಕೆ? ಅದಕ್ಕೆ ನಮ್ಮ ಮಾತ್ಗಳು ಅವ್ರಿಗೆ ಹಿಡಿಯಕ್ಕಿಲ್ಲ. ಸುಮ್ಮನೆ ಯಾಕೆ ಮಾತಾಡಕ್ ಹೋದಿ? ಸುಮ್ಮನಿರು, ಏನಾರು ಮಾಡ್ಕೊಳ್ಳಂತ ನಮಗೇನು.
ನಮ್ಮ ಮಾತು ಕೇಳಿದ್ರೆ ನ್ಯಾಯವಾಗಿ ಇರ್ಬೋದಾಗಿತ್ತು. ನಮ್ಮ ಮಾತು ಹಿಡಿನಿಲ್ಲ ಅವನಿಗೆ. ಏನಾರು ಮಾಡ್ಕೊಳ್ಳಿ ಸುಮ್ಕಿರ್, ನಮ್ಗೆ ಏನು ಏನಾರು ಮಾಡ್ಕೊಳ್ಳಂತೆ.
ಎಲ್ಲೋ ನಾಟ್ರ ಗಿಟ್ರ ಮನೆಗೆ ಹೋಗವಳೆ ಅವಳು, ಹಂಗೆ ಅಲ್ವಾ ಆಗಾಗ ಹೋಯ್ತಿದ್ಲಲ್ಲ. ಬತ್ತಾಳೆ ಹೋಗು, ತಲೆಗೆಡ್ಸ್ಕೊಬೇಡ. ಯಾರು ಕುಟ್ಟಂಗೆ ಅನ್ಬಿಡಕ್ಕಲ್ಲ. ಅಲ್ಲೋ ಎಲ್ಲೋ ಹೋಗೋಳೆ ನಂಟ್ರ ಮನೆಗೆ ಅಂತ ಸುಮ್ಮನೆ ಹೇಳ. ಆಮೇಲೆ ಏನಾರು ತಪ್ಪು ತಿಳ್ಕೊತಾರೆ ಜನಗಳು ಮೊದಲೇ. ಸುಮ್ಮನೆ ಏನಾರೇ ಅದು ಯಾಕೆ ಬೇಕು? ಅಲ್ಲ, ಬುದ್ಧಿಯ ಸಿನಾರೇ ಇರಬೇಕು ಕಣಪ್ಪ ಮಿದ್ಲಲ್ಲಿ. ಊಟ ಮಾಡಿದೀಯಾ? ಓ, ಏನು ಊಟ ಮಾಡನೆ? ನೆನ್ನೆ ಬೆಳಿಗ್ಗೆ ಅದೇನೋ ಸಾರು ಮಾಡಿ ಮುಡ್ಬಿಟ್ಟೋಗಿದ್ಲು, ಅದಕ್ಕೆ ರಾತ್ರಿ ಕಕ್ಕಿ ಹಾಕೊಂಡಿದ್ದೆ. ಈಗ ಸಾರು ಇಲ್ಲ, ಅನ್ನವೂ ಇಲ್ಲ, ಏನೂ ಇಲ್ಲ. ಹೋಯ್ತೀನಿ ಕೆಲಸಕ್ಕೆ.
ಹಸ್ಕ ಓದಿಯಾ? ಬಾಲ ಉಣ್ಬಾಲ.
ಹೋಗೋ, ಅಡುಗೆ ಆಗೋದಲ್ಲ, ಊಟ ಮಾಡಿಬಿಟ್ಟು ಅದೇನು ಕೆಲ್ಸಕ್ಕೆ ಹೋಲ. ಇಲ್ಲೇ ಇರಲಿ ಬಂದ್ರೂ. ಅದಕ್ಕೆ ಹೇಳೋದು ಮುಂಡೆ ಮಗನೇ ನಿನಗೆ, ನಮ್ಮ ಜೊತೆ ಇರಲಿ ಬಿಡ್ಲ ಅವಳು. ಏನು ನಿನ್ನ ಹೆಡ್ತಿ ಕೈಲಿ ಏನು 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 ಹೊಲ್ತ ಕರ್ಕೊಂಡೋಗಿ ಕೆಲಸ ಮಾಡಿಸ್ತಿದ್ವಾ? ಮನೇಲಿ ಒಂಚೂರು ಭಂಗ ಮಾಡ್ಕೊಂಡು ಹಿಟ್ಟು ಸೊಪ್ಪು ಮಾಡ್ಕೊಂಡು ಹೋಗ್ದಾನೆ ಬಿಟ್ಟು ಹಿಂಗೆ ಆಡೋದು ಚಂದವಾ? ಬದಲೇ ಬಡ್ಡಿ ಅವಳಿಗೆ ಗಾಚಾರ ಬಿಡ್ಸ್ತೀನಿ ಈ ಸತಿ. ನನಗೆ ಗೊತ್ತಿರೋ ಕೋಪಕ್ಕೆ ಸರಿಯಾದ ಕೆಲಸ ಮಾಡ್ತೀನಿ ನಾನು. ಸುಮ್ಮನೆ ಬಿಡೋ ಮಗನೇ ಎಲ್ಲ ಈ ಸತಿ. ಅತ್ತಿ ಬೇಯ್ತದ ನನಗೆ ನೆನ್ಸ್ಕೊಂಡ್ರೆ ಒಸಿ ಕೋಪ ಹತ್ತುತ್ತಿಲ್ಲ ಕಣಪ್ಪ. ಜನಗಳು ಏನು ಅನ್ಕೊಳಕಿಲ್ವಪ್ಪ, ಎಲ್ಲಿ ಹೋಗಿದ್ದಾಳೆ ಏನು ಅನ್ಕೊಳಕಿಲ್ವಪ್ಪ. ಹೇಳ್ದಂಗೆ ಕೇಳ್ದಂಗೆ ಹೋಗೋಳ ಇವಳು, ಕಳ್ಸೋಕಿಲ್ಲ ಕೇಳಿದ್ರೆ ಅನ್ಬಿಟ್ಟು ಹಂಗೆ ಹೋಗಿರೋದು.
ಹೆದ್ರಿಕೆ ಭಯ ಇಲ್ಲ ಅಂದ್ರೆ ಎಲ್ರದ್ದು ಅಷ್ಟೇ ಕತೋಲ. ಅಷ್ಟ್ರ ಮಟ್ಟಿಗೆ ಹೆದ್ರಿಕೆ ಭಯದಿಂದ ಮಡಗಿದಿ ಅಂತ ಅಲ್ಲೇ ಅರ್ಥ ಮಾಡ್ಕೊ, ಎಷ್ಟ್ರ ಮಟ್ಟಿಗೆ ಮಡಗಿದೀಯ ನೀನು ಅಂತ. ಏನಾರು ಮಾಡ್ಕೋಗ್ರಪ್ಪ, ನಮಗೇನು. ಸುಮ್ಮನೆ ನಮ್ಮವ್ವ ಚಾಡಿ ಹೇಳ್ತಾಳೆ ನನಗೆ ಅಂತ ನೀನು ತಪ್ಪು ತಿಳ್ಕೊಳ್ಳೋದು ಯಾಕೆ ಬೇಕು? ಯಾಕೆ ಬೇಕು ಹೇಳು? ಏನಾರು ಮಾಡ್ಕೊಳ್ಳಿ ಹೋಗು. ಅವಕ್ಕೆ ನಾನು ತಲೆನೇ ಕೆಡ್ಸ್ಕೊಳಕ್ಕಿಲ್ಲಕ್ಕಂತೆ. ಏನೋ ಅಂತಿರಂತೆ, ಹಂಗಾಯ್ತು ಕತೆ. ಸುಮ್ಮನೆ ಯಾಕೆ ಬರೀ ಮಾತು? ಹೋಗು ಹೋಗು, ಅದೇನು ಭಂಗ ನೋಡೋಗು. ಬೇಡ, ಯಾವ ಮಾತು ಬೇಡ, ಕತು ಬೇಡ. ಬೇಜಾರಾದಂಗೆ ಆಗ್ಬಿಟ್ಟದ ನನಗಂತೂ. ಯಾವ ಸಾವಾಸನೂ ಬೇಡ, ಏನು ಬೇಡ, ಹೋಲ ಸುಮ್ಮನೆ. ಮಕ ತೊಳ್ಕೊ ಬಂದ?
ಹ್ಞೂ, ತೊಳ್ಕೊ ಬಂದೆ. ಹೋಗದ ಹಿಂಗೆ ಹೇಳ್ಬಿಟ್ಟು ಬಂದಿದ್ದಾಳೆ ಹಂಗೆ ಏನು ಅಂತ ಕೇಳ್ಕೊಂಡು ಹೋಗೋದ ಅನ್ಕೊ ಬಂದೆ ಕತೆ. ಸರಿ ಆಯಿತು ಬಿಡು, ಹೋಟ್ಲು ಪಟ್ಲ ತಿನ್ಕತೀನಂತೆ. ಆಗಿರೋ ಅಡುಗೆ ಯಾಕೆ ಬಿಟ್ಬಿಟ್ಟೋದಿ? ಓಲ ಊಟ ಮಾಡಲ್ಲ ಹೋಗಿ, ಹೋಟ್ಲು ಬೇರೆ ಹೋಗುವೆ. ಸರಿ ಆಯಿತು ಕಣಪ್ಪ. ಆ ಮುಂಡೆ ಬದಲಿ ಅವಳಿಗೆ ಮಾಡ್ತೀನಿ, ಅವಳಿಗೆ ಸರಿಯಾದ ಕೆಲಸ. ಹತ್ತಿರ ಕ್ವಾಪಕ್ಕೆ ಬಡ್ಡಿ ಅದು ಏನು ಮಾಡ್ತೀನಿ ಅಂತಲೇ ಗೊತ್ತಿಲ್ಲ ನನಗೆ. ಏನೋ ಸಾಧಾರಣ ಕೊಟ್ಟಿದ್ದೆ, ಆಡ್ತಾಳೆ, ಆಡಲಿ ಹೋಗು. ನಾವೇನು ಮಾಡಂಗಿದ್ದದು? ಹೋಗು ಹೋಗಿ ಊಟ ಇಕ್ಕಿಸ್ಕೊಂಡ್ಬಿಟ್ಟು ಅದೇನು ನಿನ್ನ ಭಂಗಕ್ಕೆ ಹೋಲ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.